CCLನ ಪತ್ರಿಕಾಗೋಷ್ಠಿ ನಡೆಯಿತು. ಇವತ್ತು ನಮ್ಮ ಜೊತೆ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಅಂತಾನೆ ನಮ್ಮ ಮನ ಗೆದ್ದಿರುವ ಎಕ್ಸ್ಕ್ಯೂಸ್ ಮೀ ಸುನೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್, ಇವತ್ತು CCL Karnataka Bulldozers ಅವರ ಸುದ್ದಿಗೋಷ್ಠಿ ನಡೀತು. ಸರ್, ಯಾವ ರೀತಿ ಈ ಬಾರಿ ಕಪ್ ಗೆಲ್ಲಕ್ಕೆ ಏನೇನು ಸ್ಟ್ರಾಟಜೀಸ್ ಮಾಡ್ಕೊಂಡಿದ್ದೀರಾ ಸರ್?
ಸ್ಟ್ರಾಟಜಿ ಏನೂ ಇಲ್ಲಮ್ಮ, ಪ್ರತಿ ವರ್ಷ ಮಾಡೋ ಥರನೇ ಈ ವರ್ಷವೂ ತುಂಬ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಪ್ರಾಕ್ಟೀಸ್ ಮ್ಯಾಚಸ್ ಆಡಿದ್ದೀವಿ. ಇನ್ನೇನು ಈ ಬರೋ ಭಾನುವಾರ ನಮ್ಮ ಮೊದಲನೇ ಮ್ಯಾಚ್ ಇದೆ ಶಾರ್ಜಾದಲ್ಲಿ. ಸೊ ಈ ಸರ್ತಿ ಬಿಗರ್ ಆ್ಯಂಡ್ ಬೆಟರ್ ಲೆವೆಲ್ನಲ್ಲಿ ವಿಷ್ಣು ಅವರು ಪ್ಲ್ಯಾನ್ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ತಂಡ ಈ ಸರ್ತಿ ಇನ್ನೂ ಇನ್ನೂ ಜಾಸ್ತಿ ಸಜ್ಜಾಗಿದೆ. ಹೋದ ವರ್ಷ ನಮ್ಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ, ಯಾಕಂದರೆ ಸೆಮಿಫೈನಲ್ ಹಂತದಲ್ಲಿ ನಾವು ಮ್ಯಾಚ್ ಸೋತ್ಬಿಟ್ವು. ಬಟ್ ಸೋಲು ಗೆಲುವು ಇದ್ದೇ ಇರುತ್ತೆ. ಬಟ್ then ನಮಗೆ ಸೋಲು ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ಗೆಲುವು ಇಷ್ಟಪಡೋರು. ಸೊ ಈ ವರ್ಷ ಗೆಲ್ಲೋ ಶತಪ್ರಯತ್ನ ಮಾಡ್ತೀವಿ.
ಓಕೆ ಸರ್, ನೀವು ಬ್ಯಾಟ್ಸ್ಮನ್ನ ಇಲ್ಲ ಬೌಲರ, ಆಲ್ರೌಂಡರ್ ಏನು ಸರ್?
ನಾನು ಬೇಸಿಕಲಿ ಬೌಲರು, ಬ್ಯಾಟಿಂಗು ಬರುತ್ತೆ. ಬಟ್ ಬ್ಯಾಟಿಂಗ್ ನನಗೆ ನಮ್ಮ ಟೀಮಲ್ಲಿ ನಮ್ಮ ಚಾನ್ಸ್ ಸಿಗೋಲ್ಲ, ಯಾಕಂದರೆ ಎಲ್ಲ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ನನಗಿಂತ ಮುಂಚೆನೇ ಹೋಗೋರು ಇದ್ದಾರೆ. ಸೊ ಸದ್ಯಕ್ಕೆ ಬರೀ ಬೌಲರ್ ಅಂತ ಹೇಳ್ಕೊಳ್ಬೋದು.
ಓಕೆ ಸರ್, ಸುದೀಪ್ ಸರ್ಗೆ ಒಂದು ಮಾತು ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ಸುದೀಪ್ ಅವ್ರು ಸದ್ಯಕ್ಕೆ ಹುಷಾರಿಲ್ಲ, ಸೊ ಇವತ್ತು ಅದಕ್ಕೆ ಬರೋಕ್ಕಾಗಲಿಲ್ಲ. So get well soon skip. And Sudeep ಅವ್ರಿಗೆ ಒಂದು ಮಾತು ಅಂತಂದರೆ ಅವರ ಕ್ರಿಕೆಟ್ ಬಗ್ಗೆ ಇರೋ ಅವ್ರಿಗೆ ಪ್ಯಾಷನ್ನು ಆ್ಯಂಡ್ ನಮ್ಮೆಲ್ಲರ ಬಗ್ಗೆ ಇರೋ ಕಾಳಜಿ, ಇದೆಲ್ಲ ಹೀಗೆ ಯಾವಾಗಲೂ ಮುಂದುವರಿಲಿ ಅಂತ ಹೇಳ್ತೀನಿ.
Okay sir, wishing you all the very best. Wonderful ಆಗಿತ್ತು ನಿಮ್ಮ ಜೊತೆ ಮಾತಾಡಿದ್ದು. ನೋಡಿದ್ರಲ್ಲ, ಇದಿಷ್ಟು ಎಕ್ಸ್ಕ್ಯೂಸ್ ಮೀ ನಟ ಸುನೀಲ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.